ಹಾಸನದಲ್ಲಿ ನಡೆಯುತ್ತಿರುವ ಜನಕಲ್ಯಾಣ ಸಮಾವೇಶಕ್ಕೆ ಚಿಕ್ಕಮಗಳೂರಿನಿಂದ 80ಕ್ಕೂ ಹೆಚ್ಚು ಬಸ್ಗಳನ್ನು ಬಳಕೆ ಮಾಡಿಕೊಂಡಿರುವುದರಿಂದ ಚಿಕ್ಕಮಗಳೂರು ಬಸ್ ನಿಲ್ದಾಣದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪರದಾಡುವಂತಾಯಿತು.
Bharat Mata ki, Bharat Mata ki,
ಗ್ರಾಮಾಂತರ ನಿಲ್ದಾಣದಲ್ಲಿ ಸಂಜೆಯಿಂದ ಬಸ್ಸಿಗಾಗಿ ಕಾದು ಕಾದು ಸುಸ್ತಾದ ವಿದ್ಯಾರ್ಥಿಗಳು ಕೊನೆಗೆ ಪ್ರತಿಭಟನೆ ನಡೆಸಿ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
Bharat Mata ki.
ಒಂದು ಊರಿಗೆ ಬಸ್ ಅಲ್ಲ, 250 ಬಸ್ಸು ಸಮಾವೇಶಕ್ಕೆ ಹೋಗಿದೆ.
ಅಲ್ಲ ಸರ್, ಒಂದೂರಿಗಲ್ಲ
ನಾವೇನ್ ಮಾಡೋಣ ಹೇಳಿ?
ಸರ್. ಸಮಾವೇಶಕ್ಕೆ ಹೋದ್ರೆ ಪರ್ಯಾಯ ವ್ಯವಸ್ಥೆ ನೀವು ಮಾಡ್ಕೋಬೇಕು ಸರ್, ಪರ್ಯಾಯ ವ್ಯವಸ್ಥೆ ನೀವು ಮಾಡ್ಕೋಬೇಕು.
ಬಸ್ಸೇ ಇಲ್ವಲ್ಲ, ಬಸ್ಸೇ ಇಲ್ವಲ್ಲ.
ಅಥವಾ ಅವ್ರು ಯಾರು ಸಮಾವೇಶ ಮಾಡ್ತಿದ್ದಾರೆ, ಅವ್ರಿಗೆ ನೀವು ನಮ್ಮಲ್ಲಿ ಬಸ್ಸಿನ ಸಂಖ್ಯೆ ಕಮ್ಮಿ ಇದೆಯಪ್ಪ, ಬೆಳಿಗ್ಗೆ ಮತ್ತೆ ಸಂಜೆ ಟೈಮಲ್ಲಿ ಗ್ರಾಮಾಂತರ ಭಾಗಕ್ಕೆ ಹೋಗಕ್ಕೆ ಬಸ್ ಬೇಕು, ನೀವು ಪ್ರೈವೇಟ್ ಬಸ್ಸಿನ ವ್ಯವಸ್ಥೆ ಮಾಡ್ಕೋಬೇಕು ಅಂತ ನೀವು ಅವ್ರಿಗೆ ಮನವರಿಕೆ ಮಾಡ್ಬೇಕು.
ಅಲ್ಲ ರೀ, ನಾನು ಹೇಳೋದ್ ಕೇಳಿ, ಒಂದ್ ನಿಮಿಷ ಕೇಳಿ. ಈಗ ಏನ್ ಸರ್ಕಾರದ ನಾವು ಉತ್ತರ ಕೊಡಕ್ಕಾಗತ್ತಾ? ಅಲ್ಲ, ಉತ್ತರ ಕೊಡಕ್ಕಾಗತ್ತಾ ನಾವು? ಒಂದೆರಡು ಬಸ್ ಅಲ್ಲ, 250 ಬಸ್ ಹೋಗಿರೋದು. ಓ,
ಅವ್ರ ಸಿಎಂ ತಾನೆ, ಜನರು ಕಷ್ಟ ಅವ್ರಿಗೆ ಗೊತ್ತಾಗ್ಬೇಕು ಸರ್. ಯಾಕೆ ನಾವು ಮಾತ್ರ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋದು, ಅವ್ರ ಕಾರಲ್ಲಿ ಹೋಗೋದ?
ಇಲ್ಲ, ಸರ್ಕಾರದ ಕಾರ್ಯಕ್ರಮ ಬೆಳಗಿಂದಲೂ ಹೌದು, ಬೆಳಗಿಂದ ಬಸ್ ಇಲ್ಲ.
ಸರ್, ಬೆಳಿಗ್ಗೆಯಿಂದ ಬಸ್ ಇಲ್ಲ ನಾವು, ಬೆಳಿಗ್ಗೆ ಅವ್ರು ಯಾರೋ ಜಾವಗಲಿಗೆ ಮಾತ್ರ ಬಸ್ ಮೇಲೆ ಬಸ್ ಬಿಡೋದು ಸರ್.
ಹೌದಪ್ಪ, ಎಲ್ಲಾ ಊರಿಗೂ ಬಸ್ ಇಲ್ಲ, ಒಂದೂರಿಗಲ್ಲ, ಎಲ್ಲಾ ಊರಿಗೂ.
ನೋಡಿ ಜಾವಗಲ್ಲಿ ಅಷ್ಟು ಬಸ್ ಬಿಟ್ರಲ್ಲ ನೀವು ಸರ್.
ಯಾವ ಊರಿಗೂ ಇಲ್ಲ ರೀ, ಎಲ್ಲೋ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇದೆ ಅಷ್ಟೇ.
ನೋಡಿ, ಸರ್ಕಾರಿ ಅಧಿಕಾರಿಗಳು ಜನಸೇವೆ. ಅಲ್ಲ ಸರ್, ಆ ಚಿಕ್ಕ ಚಿಕ್ಕ ಮಕ್ಕಳು, ಆ 1 2ನೇ ಕ್ಲಾಸ್ ಮಕ್ಕಳು ಇನ್ನು ಮನೆಗೆ ಹೋಗಿಲ್ಲ. ಆ 1 2ನೇ ಕ್ಲಾಸ್ ಮಕ್ಕಳು ಇನ್ನು ಮನೆಗೆ ಹೋಗಿಲ್ಲ. 1 2ನೇ ಕ್ಲಾಸ್ ಮಕ್ಕಳು ಇನ್ನು ಮನೆಗೆ ಹೋಗಿಲ್ಲ.
ಏನ್ ಮಾಡೋದು?
ಸರ್ ಹೇಳಕ್ ಬರ್ಲಿ, ಆಯ್ತು ಸರ್, ಆಯ್ತು, ನೀವ್ ಹೇಳ್ದಂಗೆ ಬಸ್ ಬರ್ಲಿ. ಬೆಕ್ಕೆ ಬೆಕ್ಕು. We want justice. We want justice. Hitler ಆಡಳಿತ ಮಾಡುವ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ. ಹಿಟ್ಲರ್ ಆಡಳಿತ ಮಾಡುವ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ. ವರ್ಷದ ಪ್ರತಿ ಚುನಾವಣೆ ಹಾಗೆ ಪ್ರತಿ ಯಾವುದಾದ್ರೂ ಒಂದು ರಾಜಕೀಯ ಸಮಾವೇಶ ಬರೋದಾದ್ರೆ ನಮ್ಮ ಬಹುತೇಕ ಗ್ರಾಮೀಣ ಭಾಗ ಹಾಗೆ ನಮ್ಮ ಇಡೀ ರಾಜ್ಯದಲ್ಲಿ ಆಗ್ತಕ್ಕಂಥ ರಿಪೀಟೆಡ್ ಆಗ್ತಕ್ಕಂಥ ಸಮಸ್ಯೆ ಯಾವುದು ಅಂತಂದ್ರೆ ಅದು ಬಸ್ಸಿನ ಸಮಸ್ಯೆ. ಏಕೆ ಅಂತಂದ್ರೆ ಸಮಾವೇಶಗಳಿಗೆ ಆಯಾ ಪಕ್ಷದವರು, ಆಯಾ ಸರ್ಕಾರದವರು ಯಾವುದಾದ್ರೂ ಖಾಸಗಿ ಬಸ್ಗಳನ್ನ ಅವರು ಅವಲಂಬಿತರ ಆಗೋದ್ ಬಿಟ್ಟು ಜನರ ಪರ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ ಅದೇ ಸಮಾವೇಶಕ್ಕೆ ಸರ್ಕಾರಿ ಬಸ್ಗಳನ್ನ ನಿಯೋಜನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿ ಇವತ್ತಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಯಾವುದೋ ಒಂದು ಪಕ್ಷದ ಸಮಾವೇಶ ಇದೆ. ಆ ಸಮಾವೇಶಕ್ಕೋಸ್ಕರ ಚಿಕ್ಕಮಗಳೂರಿನ ಡಿಪೋದಲ್ಲಿ ಸುಮಾರು 200 ಸಂಖ್ಯೆಯಲ್ಲಿ ಬಸ್ಗಳನ್ನ ಅಲ್ಲಿಗೆ ಬಿಡುವಂತ ಕೆಲಸ ಆಗಿದೆ. ನನಗೆ ಬೆಳಿಗ್ಗೆ ನಾನು ಬಾಳೆಹೊನ್ನೂರು, ಮೂಡಿಗೆರೆ, ಕಡೂರು ಭಾಗದಿಂದ ಸುಮಾರು ಕರೆಗಳು ಬರ್ತಾ ಇದ್ವು. ನಾನು ಬಾಳೆಹೊನ್ನೂರಿಗೆ ಹೋಗುವಂತ ಕೆಲಸ ಇತ್ತು. ಆದ್ರೆ ಇವತ್ತು ಚಿಕ್ಕಮಗಳೂರಿಗೆ ಬಂದು ನೋಡೋ ಪರಿಸ್ಥಿತಿ ಆದ್ರೆ 1 2ನೇ ಕ್ಲಾಸ್ ಮಕ್ಕಳುಗಳು ಕೂಡ ಬಸ್ ಇಲ್ಲ ಅನ್ನೋ ಒಂದು ಕಾರಣಕ್ಕೆ 1 ಗಂಟೆಯಿಂದ ಇವಾಗ 5:15 ಆಗಿದೆ. 5:15 ತನಕ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಲ್ಲುವಂತ ಕೆಲಸ ಆಗ್ತಾ ಇದೆ. ಕೆಲವೊಬ್ರು ವಿದ್ಯಾರ್ಥಿಗಳು ಹೋಗಿ TC ಹತ್ರ ಕೇಳಿದ್ರೆ, ಬೆಳಿಗ್ಗೆ ಯಾವ ಗಾಡಿಲಿ ಬಂದೆ ಅದೇ ಗಾಡಿಲಿ ನೀನು ಹೋಗು, ನಡ್ಕೊಂಡ್ ಬಂದಿದ್ದೀನಿ ಅಂತ ನಡ್ಕೊಂಡೇ ಹೋಗ್ ನೀನು, ನಾನು ಯಾಕೆ ಕೇಳ್ತಿದ್ಯಾ ಅನ್ನೋಂಥ ಪ್ರಶ್ನೆಯನ್ನ ಮಾಡ್ತಾರೆ.
ಯಾವ ಬಸ್ ಇಲ್ಲ. ಬೆಳಗ್ಗೆಯಿಂದ ನಾವು ವೆಹಿಕಲ್ ಮಾಡ್ಕೊ ಬಂದಿದ್ದೀವಿ. ನಾವೀಗ ಬರೀ ಹುಡುಗಿರಿದ್ದಾರೆ, ಯಾವ ಬಸ್ಸಲ್ಲಿ ಹೋಗೋದು?
ವೆಹಿಕಲ್ ಅಂದ್ರೆ ಸ್ವಂತ ವೆಹಿಕಲ್ ಮಾಡ್ಕೊಂಡ್ಬಂದಿರಾ?
ಹಾ, ಸ್ವಂತ ವೆಹಿಕಲ್ ಮಾಡ್ಕೊ ಬಂದಿರೋದು. ಯಾವ್ದ್ರಲ್ಲಿ ಹೋಗೋದು ನೀವು ಈಗ?
ಹೆಣ್ಮಕ್ಳು ಸಂಜೆ ಹೊತ್ತೆಲ್ಲ ಮನೇಲೆಲ್ಲ ಬಿಡಲ್ಲ. ಇಷ್ಟೊತ್ತಾದ್ರೂ ಎಲ್ಲಿ ಬಸ್ಸು ಇನ್ನೂ ಬಂದಿಲ್ಲ ಅಂತ ಕೇಳ್ತಾರೆ. ಇನ್ನು ನಮಗೆ ಒಂದಿನ ಎರಡು ಬಸ್ ಬಿಡ್ತಾರೆ. ಬೆಳಗ್ಗೆನೂ ನೆಟ್ಟಗೆ ಬಿಡಲ್ಲ, ಸಂಜೆನೂ ನೆಟ್ಟಗೆ ಬಿಡಲ್ಲ. ನಮಗೆ ಈಗ ಬಸ್ ಬೇಕು, ನಾವು ಹೆಂಗ್ ಹೋಗೋದು? ಹೆಣ್ಮಕ್ಳಿಗೆ ಒಂದು ಸುರಕ್ಷತೆ ಅನ್ನೋದು ಬೇಕು ಸರ್. ನಮಗೆ ಈಗ ಬಸ್ ಇಲ್ದಲ್ಲಿ ನಾವು ಹೆಂಗ್ ಹೋಗೋದು?